ನಮಸ್ಕಾರ ಎಲ್ಲರಿಗೂ. ನಾನು ನಿಮ್ಮ ಪ್ರೀತಿ ಆರ್ಯನ್, ಪಿಎಂಜೆ ಕಡೆಯಿಂದ ಮಾತಾಡ್ತಾ ಇದ್ದೀವಿ. ಸೊ ಇವತ್ತಿಂದ ನಾವು ಇವತ್ತು ಪಿಎಂಜೆ ಕಡೆಯಿಂದ ಮಹೇಶ್ ಬಾಬು ಮತ್ತೆ ಸಿತಾರ ಕನ್ನಡ ವರ್ಷನ್ ಆಡ್ ಲಾಂಚ್ ಮಾಡಿದೀವಿ. ಸೊ ಅಲಾಂಗ್ ವಿತ್ ನಮ್ಮ ಕಸ್ಟಮರ್ ಮತ್ತೆ ನಮ್ಮ ಬಿಲವ್ಡ್ MD mister Kushal Jain sir ಕಡೆಯಿಂದ ನಾವು ಆಡ್ ಲಾಂಚ್ ಮಾಡಿದ್ವಿ. ಪ್ಯಾನ್ ಇಂಡಿಯಾದಲ್ಲಿ ನಾವು ಲಾಂಚ್ ಮಾಡಿದ್ವಿ ಆಡ್. ಸೊ ನಮ್ಮ ಕರ್ನಾಟಕದಲ್ಲಿ ಕನ್ನಡ ಲ್ಯಾಂಗ್ವೇಜ್ಗೋಸ್ಕರ ನಾವು ಇವತ್ತು ಈ ಒಂದು ಸೆಲೆಬ್ರೇಷನ್ ಇಟ್ಕೊಂಡಿದೀವಿ, ಲಾಂಚಿಂಗ್ ಇಟ್ಕೊಂಡಿದೀವಿ. ಸೊ ಅದ್ರ ಜೊತೆಗೆ ನಾವು ಪಿಎಂಜೆ ಸೂಪರ್ ಸ್ಟಾರ್ ಮಹೇಶ್ ಬಾಬು ಬ್ರೇಸ್ಲೆಟ್ ಕೂಡ ಲಾಂಚ್ ಮಾಡಿದೀವಿ. ಸೊ ಎರಡು ಜೊತೆಗೆ ಮಾಡಿದೀವಿ. ಅಪ್ಪ ಮಗಳದು ಒಂದು ಸಂಬಂಧ ಒಂದು ನ್ಯಾಚುರಲ್ ಆಗಿರುತ್ತೆ. ಸೊ ಆ ನ್ಯಾಚುರಲ್ ಜೊತೆಗೆ ಮಹೇಶ್ ಬಾಬು ಆಡ್ ಆ ಜೊತೆಗೆ ಮತ್ತೆ ಸಿತಾರ ಆಡ್ ಜೊತೆಗೆ ಮತ್ತೆ ಮಹೇಶ್ ಬಾಬು ಸೂಪರ್ ಸ್ಟಾರ್ ಮಹೇಶ್ ಬಾಬು ಬ್ರೇಸ್ಲೆಟ್ ಕೂಡ ಲಾಂಚ್ ಮಾಡಿದೀವಿ. ಎಕ್ಸ್ಕ್ಲೂಸಿವ್ ಆಗಿ ಮಾಡಿದ್ವಿ ಅದೊಂದು ಪ್ರಾಡಕ್ಟ್ ನ. ನಾವು ಎಲ್ಲಾ ಕಡೆ, ಎಲ್ಲಾ ಸ್ಟೋರ್ ಅಲ್ಲಿ, ಪ್ಯಾನ್ ಪಿಎಂಜೆ ಸ್ಟೋರ್ ಅಲ್ಲಿ ನಾವು ಎಲ್ಲಾ ಕಡೆನೂ ಡಿಸ್ಪ್ಲೇ ಮಾಡಿದೀವಿ. ಎಲ್ಲಾ ಕಸ್ಟಮರ್ ಬಂದು ಆ ಪ್ರಾಡಕ್ಟ್ ನ ನೋಡ್ಬೋದು. ಪ್ರಾಡಕ್ಟ್ ನೋಡಿ ಮತ್ತೆ ಶಾಪಿಂಗ್ ಕೂಡ ಮಾಡ್ಬೋದು. ಅದ್ರ ಜೊತೆಗೆ ಸ್ಪೆಷಲ್ ಆಫರ್ ಕೂಡ ನಮ್ ಇಟ್ಟಿದೀವಿ. ಅದು ಬಂದು ನೀವೆಲ್ಲ ಒಂದು ಅವೈಲ್ ಮಾಡ್ಕೊಬೋದು ಅಂತ ನಾವು ನಿಮ್ಮ ಕಡೆಯಿಂದ ಕೇಳ್ಕೊಂತಾ ಇದೀವಿ. ಸೊ ಒಂದು ಹೇಳೋಕೆ ಏನ್ ಇಷ್ಟಪಡ್ತೀವಿ ಅಂತ ಹೇಳಿದ್ರೆ, ನೀವೆಲ್ಲಾ ಕಸ್ಟಮರ್, ನಮ್ಮ ಕರ್ನಾಟಕದ ಎಲ್ಲಾ ಕಸ್ಟಮರ್, ನೀವು ನಮಗೋಸ್ಕರ ಎಲ್ಲಾ ಟೈಮಲ್ಲೂ ಸಪೋರ್ಟ್ ಮಾಡಿದೀರಾ, ಬೆನ್ನೆಲುಬಾಗಿ ನಿಂತಿದ್ದೀರಾ, ಸದಾ ಟೈಮ್ ನಮ್ಗೆ ಸಪೋರ್ಟ್ ಮಾಡಿದೀರಾ. ಸಿ ಒಂದು ಒಂದು ಸಪೋರ್ಟ್ ನಿಮ್ಗೆ ಎಲ್ಲಾ ಟೈಮಲ್ಲಿ ಇರ್ಲಿ ಅಂತ ನಿಮ್ಗೋಸ್ಕರ ನನ್ನ ಕಡೆಯಿಂದ ಎಲ್ಲರಿಗೂ ಕೇಳ್ಕೊಂತಾ ಇದ್ದೀನಿ. Thank you so much. ನಾನು ನಿಮ್ಮ ಪ್ರೀತಿ ಆರ್ಯನ್, ಪಿಎಂಜೆ ಜ್ಯುವೆಲ್ಲರಿಯಿಂದ. Thank you.